ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಗೌತಮ್ಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ದೊಣ್ಣಂದೂರು ಎನ್ನುವಂತಹ ಗ್ರಾಮದಲ್ಲಿದ್ದೇವೆ. ಡಾಕ್ಟರ್ ರಾಜ್ಕುಮಾರ್ ಅಲ್ಲ, ಕೇವಲ ರಾಜ್ಕುಮಾರ್ ಇವತ್ತು ನಮ್ಮ ಅತಿಥಿ. ಕೃಷಿ ಲೋಕದ ಜಗತ್ತಿನಲ್ಲಿ ಯಶಸ್ವಿ ಜೀವನ ನಡೆಸುತ್ತಿರುವಂತಹ ರಾಜ್ಕುಮಾರ್ ಅವರು ನಮ್ಮ ಇವತ್ತಿನ ಅತಿಥಿಯಾಗಿದ್ದಾರೆ. ಕೃಷಿ ವಿಭಾಗದಲ್ಲಿ ಕೆಲವೊಂದು ಜನ ಕೇವಲ ಒಂದೇ ಒಂದು ಬೆಳೆ ಅಥವಾ ಎರಡು ಬೆಳೆಗೆ ಅಧೀನರಾಗುತ್ತಾರೆ. ಆದರೆ ರಾಜ್ಕುಮಾರ್ ಅವರು ಇರುವಂತಹ ಸರಿಸುಮಾರು 6 ಎಕರೆ ಜಮೀನಿನಲ್ಲಿ ಸಮಗ್ರ ಬೆಳೆಯೊಂದಿಗೆ ಸುಖ ಜೀವನ ನಡೆಸ್ತಾ ಇದ್ದಾರೆ. ಬನ್ನಿ ವೀಕ್ಷಕರೇ, ಇವತ್ತು ನಾವು ರಾಜ್ಕುಮಾರ್ ಅವರಿಗೆ ಭೇಟಿ ಮಾಡೋಣ. ಅವರ ಕೃಷಿ ಜೀವನದ ಬದುಕಿನಲ್ಲಿ ಬಂದಂತಹ ಕಷ್ಟಗಳು, ಸುಖಗಳು, ಅವರ ಯಶಸ್ಸಿನ ಹಿಂದಿನ ಕತೆ ಹೇಗಿದೆ, ಬನ್ನಿ ನೋಡೋಣ. ನಾನು ಈ ಸಂದರ್ಭದಲ್ಲಿ ಮುಕ್ತ ಮನಸ್ಸಿನಿಂದ ರಾಜ್ಕುಮಾರ್ ಅವರಿಗೆ ಆಹ್ವಾನ ನೀಡ್ತಾ ಇದ್ದೇನೆ. ಅವರು ನಮ್ಮ ಜೊತೆಗೆ ಬಂದು ಸೇರ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ಬನ್ನಿ ಈ ಕಡೆ.
ನಮಸ್ತೆ ಸರ್. ನಮಸ್ಕಾರ.
ರಾಜ್ಕುಮಾರ್ ಅಂತ ಹೆಸರು ಹೇಳಿದ ತಕ್ಷಣ ಇಡೀ ಕರ್ನಾಟಕ ರಾಜ್ಯದಲ್ಲಿ ಪರಿಚಯ ಇರುವಂತ ಹೆಸರು, ಆ ಹೆಸರು ನಿಮಗಿದೆ. ಕೃಷಿ ಜೀವನದ ನಿಮ್ಮ ಅನುಭವ, ಆಸಕ್ತಿ ಏನು ಅಂತ ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತಾ ಇದ್ದೇನೆ.
ಆಸಕ್ತಿ ಏನಿಲ್ಲ, ರೈತ ಅಂದಾಗ ನಾವು ಸಹಜವಾಗಿ ಒಂದು ಬೆಳೆ ಮಾಡ್ಬೇಕಾಗತ್ತೆ. ನಮ್ಮ ರೈತ ಕುಟುಂಬ ಅಂದ್ಮೇಲೆ ಬೆಳೆಯನ್ನೇ ಆಶ್ರಯಿಸಿ, ಬೇಸಾಯನ್ನೇ ಆಶ್ರಯಿಸಿ ಬದುಕ್ತಾ ಇದಂತಾರ ನಾವು. ಅದಕ್ಕೆ ಈಗಿರೋಂಥ ಭೂಮಿಯನ್ನ ಒಂದೇ ಬೆಳೆಗೆ ಸೀಮಿತ ಆಗದೆ ಯಾವ ಸಹ ಕಾಲದಲ್ಲಿ ಯಾವ ಆದಾಯ ಬರಬೇಕು, ನಿರಂತರ ಆದಾಯ ಬರಬೇಕು, ಆ ಒಂದು ನಿಟ್ಟಿನಲ್ಲಿ ನಾವು ಬೇಸಾಯ ಮಾಡ್ತಾ ಇದೀವಿ.
ನಿಮ್ ಪರಿಚಯನ ನನ್ನ ರೀತಿಯಲ್ಲಿ ಮಾಡಿದೆ. ಒಂದು ವೇಳೆ ನಾನ್ ನಿಮಗೆ ನಿಮ್ ಪರಿಚಯ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಯಾವ ತರದಲ್ಲಿ ಮಾಡ್ಕೊಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಗೌತಮಪುರ ಗ್ರಾಮ ಪಂಚಾಯತಿಯಲ್ಲಿ ದೊಣಂದೂರು ಅಂತ ಗ್ರಾಮ ಇದೆ. ನಮ್ಮ ತಂದೆ ಹೆಸರು ಬಂಗಾರಪ್ಪ ಅಂತ ಹೇಳಿ. ನಾವು ಮೂರು ಜನ ಅಣ್ಣ ತಮ್ಮಂದಿರು. ನನ್ನ ಅಣ್ಣ ಒಬ್ರು, ತಮ್ಮ ಒಬ್ರು, ನಾನು. ಕೃಷಿ ಕುಟುಂಬ ನಮ್ದು, ಮೂಲತಃ ಕೃಷಿ ಕುಟುಂಬ. ಇದನ್ನೇ ನಾವು ಮುಂದುವರ್ಸಿ ಹೋಗ್ತಾ ಇದ್ದೀವಿ.
ಇಲ್ಲೊಂದು ಪ್ರಶ್ನೆ ಮೂಡ್ತಾ ಇದೆ. ನಿಮ್ ಹೆಸರು ನೋಡಿದ್ರೆ ರಾಜ್ಯದ ಪ್ರತಿಷ್ಠಿತ ಹೆಸರು ರಾಜ್ಕುಮಾರ್, ನಿಮ್ಮ ಅಪ್ಪಾಜಿ ಹೆಸರು ನೋಡಿದ್ರೆ ಮತ್ತೊಂದು ರಾಜ್ಯದ ಪ್ರತಿಷ್ಠಿತ ಹೆಸರು ಬಂಗಾರಪ್ಪ.
ಹೌದು. ಬಂಗಾರ
ಇನ್ನಿಬ್ರ ಹೆಸರೇನಂತ ಹೇಳ್ಬಿಟ್ರೆ ನಮ್ ಕುತೂಹಲ,
ರವಿಕುಮಾರ್ ಮತ್ತು ಚಂದ್ರಹಾಸ ಅಂತ ಹೇಳಿ.
ಅವ್ರಿಗೆ ಯಾಕೆ ಪ್ರತಿಷ್ಠಿತ ಹೆಸರಿಟ್ಟಿಲ್ಲ ಅಂತ ಪ್ರಶ್ನೆ.
ಇಲ್ಲ, ಅದು ನಮ್ಮ ತಂದೆಯವರು ಇಟ್ಟಿದ್ದಾರೆ. ಅದು ನನ್ನ ಒಂದು ಆಯ್ಕೆ ಅಲ್ಲ, ಅದು ನಮ್ಮ ತಂದೆಯವರ ಆಯ್ಕೆ ಅದು. ಆದ್ರೆ ಸೊ ಅವರಷ್ಟು ರಾಜ್ಕುಮಾರ್ ಸರ್ ಅಷ್ಟು ಒಂದು ಗೌರವಾನ್ವಿತ ವ್ಯಕ್ತಿ ಆಗದೆ ಇದ್ರು ನಮ್ಮ ಒಂದು ತಂದೆ ತಾಯಿಗೆ ನಾವು ಅಗೌರವ ಬರದೇ ಇರೋಂತ ಒಂದು ರೀತಿಯಲ್ಲಿ ನಡ್ಕೋಬೇಕು ಅನ್ನೋದು ನನ್ನ ಒಂದು ಅಭಿಲಾಷೆ.
ನಿಮ್ಮ ಕುಟುಂಬದ ಸುಖ. ಈ ಹೆಸರಿನ ಬಗ್ಗೆ ನನ್ನ ಮೊಟ್ಟ ಮೊದಲ ಪ್ರಶ್ನೆ.
ಹಾ ಸರ್,
ರಾಜ್ಕುಮಾರ್ ಅಂತ ಹೇಳಿದಾಗ ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಆಗುವಂತಹ ಭಾವನೆಗಳೇನು?
ಅದು ಒಂದು ಭಾವನೆ ನನಗೆ ಫಸ್ಟೇ ಇತ್ತು. ಈ ನಡುವೆ ಅಷ್ಟು ದೊಡ್ಡ ವ್ಯಕ್ತಿ ಹೆಸರಿಟ್ಟಿದ್ದಾರೆ, ನಾವು ಅವ್ರ ತರ ಬೆಳೆಯಕ್ಕಾಗಿಲ್ಲ ಅನ್ನೋ ಒಂದು ಕೀಳರಿಮೆ ನನ್ನಲ್ಲಿ ಇತ್ತು ಅದು ಮೊದ್ಲೇ. ಆದ್ರೆ ಈಗ ಆ ಹೆಸರು ಅಷ್ಟು ದೊಡ್ಡಕ್ಕಾಗದೇ ಇದ್ರು ನನ್ನ ಒಂದು ವ್ಯಾಪ್ತಿ ಒಳಗೆ, ನನಗೆ ಪರಿಚಯ ಇರೋ ಅಕ್ಕಪಕ್ಕದ ಹಳ್ಳಿ ಒಳಗೆ ನಾನೊಂದು ಪ್ರಾಮಾಣಿಕ ವ್ಯಕ್ತಿಯಾಗಿ ಎಲ್ಲರ ಜೊತೆ ಬೆರಿಬೇಕು ಮತ್ತು ಎಲ್ಲರ ತರ ಗೌರವಯುತವಾಗಿ ಬದುಕಬೇಕು ಅನ್ನೋ ಒಂದು ಆಸೆ ಇದೆ.
ರಾಜ್ಕುಮಾರ್ ಅವರ ಹೆಸರು ನಾನು ಉಳಿಸಬೇಕು ಅನ್ನುವಂತ ಅಭಿಪ್ರಾಯ ನಿಮ್ಮಲ್ಲಿದೆ.
ಇದೆ ಇದೆ, 100ಕ್ಕೆ 100 ಇದೆ, 100ಕ್ಕೆ 100 ಇದೆ. ಆ ಹೆಸರು ಯಾವತ್ತೂ ಕೆಟ್ಟ ಹೆಸರು ಬರಬಾರ್ದು.
ಎಲ್ಲಾ ವ್ಯಕ್ತಿಗೂ ಒಂದು ನಟರ ಮೇಲೆ ಅಭಿಮಾನ ಅಂತ ಇರತ್ತೆ. ನಿಮ್ಮ ಜೀವನದ ಅಭಿಮಾನದ ನಟ ಯಾರು ಅಂತ ಕೇಳಿದ್ರೆ ಯಾರ ಹೆಸರು ಹೇಳಕ್ ಇಷ್ಟಪಡ್ತೀರಿ?
ರಾಜ್ಕುಮಾರ್ ಸರ್, ವಿಷ್ಣುವರ್ಧನ್.
ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ನಿಮ್ಮ ನೆಚ್ಚಿನ ನಟರು.
ವಿಷ್ಣುವರ್ಧನ್, ಹಾ, ಹೌದು ಹೌದು.
ಸರಿ, ನಮ್ಮ ಮೂಲ ಪ್ರಶ್ನೆ ಏನ್ ಬಂತು ಅಂತ ಹೇಳಿದ್ರೆ, ಕೃಷಿ ಜೀವನ ಆಯ್ಕೆ ಮಾಡಿ ಎಷ್ಟು ವರ್ಷ ಆಯ್ತು ನೀವು?
ನಾನು 24-25 ವರ್ಷ ಆಯ್ತು.
ಏನ್ ಸಾಧನೆ ಮಾಡಿದ್ದೀರಿ?
ಸಾಧನೆ ಅಂತ ಬೇಸಾಯದಾಗ ಆ ಪದ ಬಳಸಬಾರ್ದು, ಆಗಲ್ಲ.
ಹಾ,
ನಿರಂತರ ಶ್ರಮ, ನಿರಂತರ, ಮುಗಿಯಲ್ಲ.
ಓ, ಇದು ಮುಗೀತು ಒಂದ್ ವರ್ಷಕ್ಕೆ.
ಹಾ, ಇಲ್ಲ, ಮುಗೀತು ಇವತ್ ಕೆಲ್ಸ ಇಲ್ಲ ಅನ್ನೋ ಒಂದು ಪ್ರಸಂಗನೇ ಬರಲ್ಲ ರೈತನಿಗೆ.
ಹಾ,
ನಿರಂತರವಾಗಿರುತ್ತೆ, ನಿರಂತರ ಶ್ರಮ, ನಿರಂತರ ಆದಾಯ, ಆ ಒಂದು ಕಾನ್ಸೆಪ್ಟ್.
ಈ ವರ್ಷದ ಕೃಷಿ ಮುಗೀತು, ಸಾಧನೆ ಮಾಡ್ಕೊಂಡೆ, ಒಂದ್ ಕಡೆ ಕುತ್ಕೊಂಡ್ ಬಿಡ್ತೀನಿ, ಮಲಗ್ ಬಿಡ್ತೀನಿ, ಇಲ್ಲ.
ಜೀವನ ಮುಗಿದೋಗಲ್ಲ, ಅದು ನಿರಂತರವಾಗಿರುತ್ತೆ. ಇದು ಹಂಗೆ ನಿರಂತರವಾಗೇ ಇರುತ್ತೆ. ರೈತಾಪಿ ಅಂದ್ಮೇಲೆ ನಿರಂತರವಾಗಿ ಶ್ರಮ ಯಾವತ್ತೂ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರ್ಬೇಕಾಗುತ್ತೆ. ಅದು ನಾವು ಈಗ ಒಂದು ಯಶಸ್ಸು ಸಿಕ್ತು ಅಂತ ಹೇಳಿ ಅಲ್ಲಿಗೆ ಕೂತ್ಬಿಟ್ರೆ ಮುಂದಿನ ವರ್ಷದ ಜೀವನ ಕಷ್ಟ ಆಗುತ್ತೆ.
ಓಹೋ ಹೋ, ಈ ವರ್ಷ ಒಂದ್ 5 ಲಕ್ಷ ಆದಾಯ ಗಳಿಕೆ ಮಾಡಿದೀನಿ ಅಂತ ಇದ್ರೆ ಮತ್ತೆ 5 ವರ್ಷದಲ್ಲಿ ಅವತ್ತು ಕಳ್ಕೊಳದೆ.
ಏನು ಉಳಿಯಲ್ಲ.
ನಿರಂತರ ಪರಿಶ್ರಮ ಇರ್ಲೇಬೇಕು.
ನಿರಂತರ ಪರಿಶ್ರಮ ಬೇಕಾಗುತ್ತೆ. ರೈತ ಅಂತ ಹೇಳಿದ್ಮೇಲೆ ಬೆವರು ಸುರಿಸಿ ದುಡಿಬೇಕು, ಅದಕ್ಕೆ ರೆಡಿ ಆದಾಗ ಮಾತ್ರ ರೈತ
ರೈತ ವರ್ಗಕ್ಕೆ ಬರುವ ಯಾವುದೇ ವ್ಯಕ್ತಿ ಆದ್ರೂ ನಿರಂತರ ಶ್ರಮ ವಹಿಸುವ ಆಸಕ್ತಿ ಇದ್ರೆ ಮಾತ್ರ ಬರ್ರಿ.
ಮಾತ್ರ ಬರೀ ಆ ರೈತನೇ, ಆ ರೈತನ ಪದನೇ ಅದು. ನಿರಂತರ ಶ್ರಮ ಅನ್ನೋದೇ ರೈತ ನನ್ನ ಪ್ರಕಾರದಲ್ಲಿ.
ಓಹೋಹೋ, ಯಾವುದೋ ಒಂದ್ ವರ್ಷ ಕೆಲಸ ಮಾಡ್ದೆ, ಒಂದು ವರ್ಷ ಜಮೀನ್ ಮಾಡ್ದೆ, ಶುಂಠಿ ಹಾಕ್ದೆ ಅಲ್ಲ.
ಅಲ್ಲ ಅಲ್ಲ, ನಿರಂತರವಾಗಿರ್ಬೇಕಾಗತ್ತೆ. ದಿನ ಬೆಳಕು ಕರೆದ್ರೆ ನಮ್ಮ ಜಮೀನು ಮತ್ತು ಮನೆ ಅಷ್ಟಕ್ಕೆ ನಾವು ಸೀಮಿತವಾಗಿರ್ಬೇಕಾಗುತ್ತೆ.
24 ವರ್ಷದ ಸುದೀರ್ಘ ಜೀವನ ಏನ್ ಪಾಠ ಕಲಿಸಿದೆ ನಿಮಗೆ?
ಏನು ಪಾಠ ಇಲ್ಲ. ರೈತಾಪಿ ಅಂದ್ರೆ ಬಹಳ ದೊಡ್ಡ ಯಶಸ್ಸು ಒಂದೇ ಸರಿಗೆ ಸಿಗಲ್ಲ, ನಿಧಾನವಾಗಿ ಮೇಲೆ ಬರ್ಬೇಕಾಗತ್ತೆ. ಕಷ್ಟ ಸುಖ.
ನಿಮ್ಮ ಪ್ರಾರಂಭದ ಜೀವನ ಕೃಷಿ ಜಮೀನಿಗೆ ಬಂದಾಗ ನಿಮ್ಮ ಜಮೀನಿನ ವ್ಯಾಪ್ತಿ ಎಷ್ಟಿತ್ತು?
ಒಂದು 15 ಎಕರೆ ಇತ್ತು ಫಸ್ಟಿಗೆ ಅದು.
ಈಗ ಎಷ್ಟಿದೆ?
ಈಗ ಒಂದು 5 ಎಕರೆ ಬಂದಿದೆ. ಯಾಕಂದ್ರೆ 3 ಪಾಲಾಗಿದೆ ಅಲ್ಲ, ಆ ಡಿವೈಡ್ ಆದ ನಂತರ ಅದು 5 ಎಕರೆ ಕೃಷಿ ಇದೆ.
ಹಾ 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 5 ಎಕರೆ ಜಮೀನ್ ನಿಮ್ ಪಾಲಿಗೆ ಬಂದಾಗ ನೀವೇನು ನಿರ್ಧಾರ ತಗೊಂಡು ಈ ಜಮೀನಿಗೆ ಕೃಷಿಗೆ ಇಳಿದ್ರಿ?
ಹಾ, ಏನಿಲ್ಲ, ನೀರ್ ಬೇಕಿತ್ತು. ನೀರ್ ಬೇಕು ಅಂದಾಗ ಒಂದ್ ಬೋರ್ ಹಾಕ್ಸಿದೀವಿ, ಒಳ್ಳೆ ನೀರ್ ಬಂತು.
ಜಮೀನಿಗೆ ನೀರು ಎಷ್ಟು ಅಗತ್ಯ?
ಆ ನೀರಿಲ್ಲ ಅಂದ್ರೆ ರೈತ ಭೂಮಿನೇ ಅಲ್ಲ, ಅದು ಕೃಷಿ ಭೂಮಿನೇ ಅಲ್ಲ ನೀರಿಲ್ಲ ಅಂದ್ರೆ.
ಹಾ
ಇವತ್ತು ಯಾಕಂದ್ರೆ ವಾರ್ಷಿಕ ಬೆಳೆ ಬೆಳೆದು ಯಾವ ರೈತನು ಮೇಲ್ ಬರಕ್ಕಾಗಲ್ಲ.
ಹಾ ಹಾ
ಆಮೇಲೆ ಆ ಶ್ರಮ ಇದೆಯಲ್ಲ, ಪ್ರತಿ ವರ್ಷ ಅಷ್ಟೇ ಬೇಕಾಗುತ್ತೆ. ಆ ಹವಾಮಾನ ವೈಪರೀತ್ಯ ಮತ್ತು ರೇಟು, ಇಳುವರಿ, ರೋಗ, ಇದು ಯಾವ್ದ್ರಿಂದನೂ ನಮಗೆ ಮೇಲ್ ಬರಕ್ಕಾಗಲ್ಲ, ಕಷ್ಟ ಆಗುತ್ತೆ. ವಾರ್ಷಿಕ ಬೆಳೆ ಬೆಳೆದು ಮೇಲ್ ಬರಕ್ಕಾಗಲ್ಲ, ಬಹುವಾರ್ಷಿಕ ಬೆಳೆ ಹಾಕ್ಬೇಕಾಗುತ್ತೆ. ಬಹುವಾರ್ಷಿಕ ಬೆಳೆ ಅಂದ್ರೆ ಸಾಮಾನ್ಯವಾಗಿ ನಮ್ಮ ಒಂದು ಭಾಗದಲ್ಲಿ ಅಡಿಕೆ.
ಅಡಿಕೆ.
ಆ ಅಡಿಕೆ ಹಾಕಿದ ನಂತರ ಮಧ್ಯ ಅಂತರ್ ಬೇಸಾಯ ಯಾವ್ದು ಮಾಡ್ಬೇಕು? ಬಾಳೆ, ಇಲ್ಲ ಪಪ್ಪಾಯ, ಅನಾನಸ್ಸು ಈ ತರ ಮಾಡ್ಬೇಕಾಗುತ್ತೆ. ನಾವೇನ್ ಆಯ್ಕೆ ಮಾಡ್ಕೊಂಡ್ವಿ, ಪಪ್ಪಾಯ ಆಯ್ಕೆ ಮಾಡ್ಕೊಂತೀವಿ ಫಸ್ಟ್.
ಈ ಸಮಗ್ರ ಕೃಷಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು?
ನಾನೊಂದು 20 ವರ್ಷದಿಂದ ಅದನ್ನೇ ಮಾಡ್ತಾ ಇದ್ದೀವಿ. ಅದನ್ನ
ಪ್ರಾರಂಭದ ಹಂತದಲ್ಲೇ ಸಮಗ್ರ ಕೃಷಿಗೆ ಒತ್ತು ಕೊಟ್ಟಿರಿ ನೀವು.
ಹೌದೌದು, ನನ್ನ ಗುರುಗಳು ಮಲ್ನಾಡ್ ಹೈಸ್ಕೂಲ್ ಗೌತಮ್ಪುರ ಶಾಲೆ ರಂಗಪ್ಪ ಅಂತ ಹೇಳಿ ಅವ್ರು ನಮ್ಮ ಗುರುಗಳು.
ಹಾ,
ನಾವು ಅವ್ರಿಗೆ ಬಹಳಷ್ಟು ಒಂದು ಅವ್ರ ಪಾಠ ಕೇಳ್ತಿದ್ವಿ, ಅವರಿಗೆ ನಾವು ಇನ್ಸ್ಪಿರೇಷನ್ ಆಗ್ಬಿಟ್ಟಿವಿ.
ಈ ಕೃಷಿಯಲ್ಲಿ ಗುರು ಅಂತ ಇರ್ತಾರ?
ಕೃಷಿಯಲ್ಲಿ ಗುರು ಅಲ್ಲ, ಅವ್ರು ನಮಗೆ ತೋಟಗಾರಿಕೆ ಇಲಾಖೆ ಪಾಠ ಮಾಡೋರು. ನಮಗೆ ಬಹುವಾರ್ಷಿಕ ಬೆಳೆ, ವಾಣಿಜ್ಯ ಬೆಳೆ ಹಾಕಿದ್ರೆ ಮಾತ್ರ ರೈತನಿಗೆ ಯಶಸ್ಸು.
ಹಾ ಹಾ ಹಾ
ಅದು ನನ್ನ ತಲೆ ಒಳಗಿತ್ತು ಅದು.
ಹಾ ಓಕೆ.
ಆವಾಗ ಏನಪ್ಪ, ನಿರಂತರ ಆದಾಯ ಬರ್ಬೇಕು. ರೈತ ಅಂತ ಹೇಳಿದಾಗ ನಿರಂತರ ಆದಾಯವನ್ನು ನಾನು ನಿರೀಕ್ಷೆ ಮಾಡಿದಾಗ ಮಾತ್ರ ನಮಗೆ ಆದ ಒಂದು ಕೃಷಿ ಕುಟುಂಬ ನಡೆಸ್ಬೋದು. ಈಗೇನಾಗಿದೆ, ಮೊದಲೆಲ್ಲ ಇತ್ತು ಸಿಟಿಯಾಗಿದ್ದವರಿಗೆ ಮನೆ ಬಾಡಿಗೆ ಅಂತ ಹೇಳಿ, ಈಗ ಮನೆ ಬಾಡಿಗೆ ಒಂದೇ ಇಲ್ಲ, ಇತರೆ ಖರ್ಚು ಎಲ್ಲವೂ ಇದೆ.
ಹಾ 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 ಹಾ.
ಬೈಕು, ಆಮೇಲೆ ಫೋನು, TV, fridge, washing machine ಎಲ್ಲ ವ್ಯವಸ್ಥೆ ಇದೆ.
ಓಹೋ ಹೋ, ಮುಂಚೆ ಕೃಷಿ ಕುಟುಂಬದಲ್ಲಿ ಬದುಕ್ಬೇಕಾಗಿರೋದು ತುಂಬಾ ಈಸಿ, ಏನು ಇಲ್ಲ ಇಲ್ಲಿ.
ಈಜಿ ಎಲ್ಲ ನಾವು ಏನು ಆಹಾರ ವಸ್ತುವನ್ನೆಲ್ಲ ನಾವೇ ಬೆಳಕುತ್ತಿದ್ದೀವಿ, ಮನೆ ಕೆಲಸ ನಾವೇ ಮಾಡ್ಕೊತಿದ್ದೀವಿ.
ಹಾ,
ಒಂದು ಸಿಂಪಲ್ ಜೀವನ ಆಗ್ಬಿಡೋದು.
ಈಗ ಸಿಟಿ, ಪೇಟೆ, ಹಳ್ಳಿ ಅನ್ನೋದೇನು ಇಲ್ಲ.
ಹಳ್ಳಿ ಮನೆ ಬಾಡಿಗೆ ಒಂದೇ ಇಲ್ಲ ಅಷ್ಟೇ, ಮನೆ ಬಾಡಿಗೆ ಒಂದೇ ಇಲ್ಲ.
ಹಾ ಹಾ ಹಾ.
City current bill, phone bill, TV,
current bill ಕಟ್ಟಬೇಕು, dish, ಅದು ಇದು ಬೆಂಕಿ ಎಲ್ಲದೂ ಇದೆ,
bike, car, washing machine, fridge ಎಲ್ಲ ಇದೆ.
petrol.
ಇವತ್ತು ನಾನು ಅಂತಲ್ಲ, ಎಲ್ಲಾ ರೈತರಿಗೂ ಕೂಡ ಎಲ್ಲ ಪಾಶ್ಚಿಮಾತ್ಯ ರೈತರಿಂದ ಎಲ್ಲ ಕಲ್ತು ಎಲ್ಲ ಹೊರಗಡೆ ಹೊರಟ್ಬಿಟ್ಟಿದ್ದಾರೆ ಜನ ಈಗ.
ಹಾ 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 ಹಾ.
ಅದರಿಂದ ಖರ್ಚಿಗೆ ನಾವು ಅಡ್ಯಾಪ್ಟ್ ಆಗ್ಬೇಕು ಅಂದ್ರೆ ವಾರ್ಷಿಕ ಬೆಳೆ ನಡೆಯಲ್ಲ, ಇದು ಸಮಗ್ರ ಕೃಷಿನೇ ಆಗ್ಬೇಕು.
ಕೃಷಿ ಜೀವನ ನೀವು ಆಯ್ಕೆ ಮಾಡಿದಾಗ ನಿಮ್ಮ ಈ 6 ಎಕರೆ ಜಮೀನಿನಲ್ಲಿ ಏನೇನಿತ್ತು?
ಅವಾಗ ಖಾಲಿ ಭೂಮಿ ಇತ್ತದು.
ನಿಮಗ್ ಸಿಕ್ಕಿದ್ದು ಒಂದು ಖಾಲಿ ಭೂಮಿ,
ಖಾಲಿ ಭೂಮಿ ಇತ್ತು. ಅದಾದ ನಂತರ
ಅಡಿಕೆ ತೋಟ ಮಾಡಬೇಕು ಅಂತ ನೀವು.
ಬಹಳಷ್ಟು ಹೋರಾಟ ಮಾಡಿದ್ವಿ, ಆದ್ರೆ ಅದು ಅನುಕೂಲ ಆಗಿಲ್ಲ.
ಹಾ
ನಾವು ಬೇರೆ ಆದ ನಂತರ ಬೋರ್ ಹಾಕ್ಸಿದ್ವಿ, 5 ಇಂಚ್ ನೀರು ಬಂತು. ನೀರು ಬಂದ ನಂತರ 2 ಎಕರೆ ತೋಟ ಹಾಕಿದೀವಿ.
ಹಾ ಹಾ ಹಾ. ಈ ನಿಮ್ಮ ತೋಟ ಮತ್ತು ಜಮೀನಿನ ಸಹಕಾರದಲ್ಲಿ ನಿಮ್ ತಂದೆ ಭಾಗ ಇದೆಯಾ? ಆ ಸಂದರ್ಭ ನಿಮ್ ತಂದೆ ಇದ್ರ ನಿಮ್ ಜೊತೆಗೆ?
ಇಲ್ಲ, ಜೊತೆ ಇಲ್ಲ ಅಂದ್ರು ಅವರಿಂದ ಆ ಕಲ್ತಿದ್ದ ಒಂದು ಕೆಲಸದ ಶ್ರಮ ಮತ್ತು ಆ ಒಂದು ಕಾರ್ಯ ಕೆಲಸದ ಇದೆಯಲ್ಲ, ಅದು ನಂಗೆ ಅಲ್ಲಿಂದನೇ ಬಂದಿದ್ದು.
ಹಾ ಹಾ.
ಅವ್ರ ಜೊತೆ ಕೆಲಸ ಮಾಡಿದ್ದಕ್ಕೆ ನಾನು ಇವತ್ತು ಈ ಒಂದು
ನಿಮ್ಮ ಸಂಪೂರ್ಣ ವಿದ್ಯೆಯ ಹಿನ್ನೆಲೆ ನಿಮ್ ತಂದೆ.
ಹೌದೌದು, ನಮ್ಮ ತಂದೆನೆ ಅವ್ರ ಜೊತೆ ಕೆಲಸ ಮಾಡಿದಕ್ಕೆ ಇವತ್ತು ನಮಗೆ ಇಷ್ಟೆಲ್ಲ ಒಂದು ಶ್ರಮ ಹಾಕಿ ದುಡಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತಲೆ ಬಂದಿದ್ದು. ಮತ್ತೆ ಅವರು ಯಾವ ಜನರಿಗೂ ತೊಂದರೆ ಮಾಡೋರಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೆಂಗಪ್ಪ ಎಲೆ ಮರ ಕಾಯಿ ಇದ್ದಂಗೆ ಇರ್ಬೇಕು, ನಾವು ಯಾರಿಗೂ ತೊಂದರೆ ಆಗ್ಬಾರ್ದು, ನಮ್ಮಿಂದ ಯಾರಿಗೂ ತೊಂದರೆ ಆಗ್ಬಾರ್ದು.
ಹ್ಮ್.
ಆ ಒಂದು ಇದ್ರಲ್ಲಿ ಬಂದವರು ಒಳ್ಳೆ, ಯಾರಿಗೂ ನಮ್ಮಿಂದ ತೊಂದರೆ ಆಗ್ಬಾರ್ದು, ಅವ್ನು ಸರಿ ಇಲ್ಲ ಅನ್ನೋ ಒಂದು ಇದು ನಮ್ ತಂದೆ ಬರಬಾರ್ದು.
ಏನ್ ಪಾಠ ಕಲ್ತೀರಿ ನಿಮ್ ತಂದೆಯಿಂದ? ಮಗ ನಿನ್ನಿಂದ ಯಾರಿಗೂ ತೊಂದರೆ ಆದಂಗ್ ಬದುಕು ಅಂತ ಹೇಳ್ಕೊಟ್ಟಾರ ನಿಮಗೆ.
ಹೌದು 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 ಹೌದು, ಬದುಕಿದ್ವಿ.
ಬದುಕಿದ್ದೀರ ಆತರ?
ನನಗೆ ತೃಪ್ತಿ ಇದೆ ನನ್ನ ಜೀವನ. ನಮ್ಮ ಅಪ್ಪಾಜಿ ನನಗೆ ಅಡ್ಡಿಲ್ಲಪ್ಪ ಅನ್ನೋ ಒಂದು ಅವನಿಗೆ ಅಗೌರವ ತರ ಅಂತ ರೀತಿಯಲ್ಲಿ ನಾನು ನಡ್ಕೊಂಡಿಲ್ಲ. ನನ್ನ ಜೀವನ ನನಗೆ ತೃಪ್ತಿ ಇದೆ.
ಅಪ್ಪ ಹೇಳಿದ ಮಾರ್ಗದರ್ಶನದಲ್ಲಿ ಜೀವನ ನಡೆಸ್ತಾ ಇದ್ದೀರಿ.
ನಡೆಸ್ತಾ ಇದ್ದೀವಿ.
ಈಗ ಸಮಗ್ರ ಬೆಳೆ ಒಳಗೆ ಎಷ್ಟು ಬೆಳೆ ನಿಮ್ಮ ಹತ್ರ ಇದೆ?
ಒಂದು 5-6 ಬೆಳೆ ಇದೆ ನನ್ನ ಹತ್ರ.
ಹಾ, ಯಾವ್ದ್ಯಾವ್ದಿದೆ?
ಅಡಿಕೆ ಇದೆ, ಶುಂಠಿ, ಬಾಳೆ, ಹಸಿಮೆಣಸು, ನುಗ್ಗೆ, ಈ ಒಂದು 25 ತೆಂಗಿನ ಗಿಡ ಇದೆ, ಮಾವಿನ ಗಿಡ ಇದೆ, ನುಗ್ಗೆ ಗಿಡ ಹೇಳಿದ್ನಲ್ಲ, ನುಗ್ಗೆ ಹಾಕಿದೆ.
ಈ ಕಾಳು ಮೆಣಸು ಯಾಕೆ ಹಾಕಿಲ್ಲ ಇನ್ನು?
ಅದು ಗಿಡ ಎತ್ತರ ಹೋಗಿಲ್ಲ. ಅಡಿಕೆ ಮರ ಎತ್ತರ ಹೋದ್ರೆ ಮಾತ್ರ ಕಾಳು ಮೆಣಸು ಬೆಳಿಬೋದು.
ಮಲೆನಾಡ ಕನ್ನಡಿಗ ಚಾನೆಲ್ ನ ಮಾರ್ಗದರ್ಶಕರು ಇದ್ದಾರೆ, ಪ್ರಶಾಂತ್ ಜೋಶಿ ಅಂತ. ಅವ್ರು ಹೇಳೋ ಪ್ರಕಾರ.